ಶ್ರೀ ಪಿ ಜೆ ಕುಲಕರ್ಣಿ ವೃಂದದವರಿಂದ ಬನ್ನಿ ಸರ್. ಏಯ್ ಏಯ್, ಎಲ್ಲಿ ಹೋಗ್ತಾವಪ್ಪ ಈ ಕುರಿಗಳು? ಹಟ್ಟಿ ಹೋಗೋ ಟೈಮ್ಗೆ ಮಾಯ ಆಗ್ಬಿಡ್ತವೆ. ಯಾವಾಗಲೂ ಹಿಂಗೇನೆ, ಸಾಯಂಕಾಲ ಹಟ್ಟಿಗೆ ಹೋಗ್ಬೇಕು ಅಂದಾಗ ಮಾಯ ಆಗ್ಬಿಟ್ಟು ಎಲ್ಲೋ ಕೂತ್ಕೊತಾವ ಗೊತ್ತಿಲ್ಲ. ಹೈ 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 ಹೈ, ಇಲ್ಲಿ ಕೂತವೆ ಬಂದು. ಹೈ ಬರ್ರಿ, ಬರ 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 ಹೋಗೋಣ. ಯಾವಾಗಲೂ ಹಿಂಗೆ ಮಾಡ್ತೇವೆ, ಇಲ್ಲಿ ಬಂದ ಹೊತ್ಕೊಂಬಿಟ್ಟ ನಾವೆಲ್ಲಿ ಹುಡ್ಕೋದು ನಿಮ್ಮನ್ನ. ಬರ್ರಿ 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 ಬರ್ರಿ. ಹೈ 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 ಹೈ, ಬರ್ರಿ ಬರ್ರಿ. ಯಾವಾಗಲೂ ಹಿಂಗೇನೆ, ಹಟ್ಟಿಗೆ ಹೋಗೋ ಟೈಮ್ಗೆಲ್ಲ ಎಲ್ಲ ಹೊತ್ಕೊಂಡ್ಬಿಡ್ತವೆ. ನಾವು ಹುಡುಕಿ ಹುಡುಕಿ ಸಾಯ್ಬೇಕು ಇದನ್ನ ಸಾಯಂಕಾಲ ಹೊತ್ತು. High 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 high.
ಸಾಕ್ ಸಾಕಾಗೈತಿ ನನಗಂತೂ, ಬಹಳ ಬ್ಯಾಸರ ಆಗೈತಿ ನೋಡುವ.
ಎಲ್ಲಿ ಹೊಂಟಿ ನಿಂಗವ?
ಏನ್ ಹೇಳಿ ಅಜ್ಜ, ಸಾಕಾಗೈತಿ ನಂಗೆ. ಈ ಮ್ಯಾಲ್ ಜಾತಿ ಅಂತ ಕೀಳ್ ಜಾತಿ ಅಂತ ಸಮಾಜದಾಗ ನಮ್ಮಂತ ಪ್ರೇಮಿಗಳು ಇರೋದೇ ಕಷ್ಟ ಆಗ್ಬಿಟ್ಟೈತಿ. ಅದಕ್ಕೆ ನಂಗೆ ಬ್ಯಾಸರ ಬಂದು ಸಾಕಾಗಿ ನಾ ಪಟ್ನಕ್ಕೆ ಹೊಂಟೇನಪ್ಪ.
ಪಟ್ಟಿಗೆ ಹೋಗಿ ಏನ್ ಮಾಡ್ತೀವ ಹಳ್ಳಿ ಬಿಟ್ಟು?
ಅಲ್ಲವ, ಇದನ್ನೆಲ್ಲ ಮರ್ತು ಬಿಡ್ತೀನಿ, ಸಾಕಾಗೈತಿ ನಂಗೆ.
ಪಟ್ಟಣದಲ್ಲೇ ಎಲ್ಲ ಅದಾವೆ, ಪಟ್ಟಣದಲ್ಲಿ ಏನದಾವೆ ಎಲ್ಲ ಹಳ್ಳಿಯಲ್ಲಿ ಪಟ್ಟಣದಲ್ಲಿ ಏನದಾವೆ ಹೇಳಲ್ವಾ?
ಸಾಕವ್ವ, ಸಾಕಾಗೈತಪ್ಪ, ಸಾಕಾಗೈತೆ ಅಜ್ಜ, ನಂಗೆ ಬಹಳ ಸಾಕಾಗೈತಿ. ನಾ ಊರಿಗೆ ಹೋಗ್ತೀನಪ್ಪ, ಬರ್ತೀನಿ ನಾನು.
ಹುಷಾರಾಗೋಗುವ, ಹುಷಾರಾಗೋಗು, ಹುಷಾರಾಗು.
ಹ್ಞೂ ಅಜ್ಜ, ಭಾಳ ಬ್ಯಾಸರ.
ಹೈ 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 ಹೈ.
ಏ, ಎಲ್ಲಿ ಹೋದ್ರು ನನ್ನ ನಿಂಗೆ?
ಸಂಗು ಏನಪ್ಪ ನೀನು?
ಮನ್ಯಾಗನು ಇಲ್ಲ ನಿಂಗೆ. ಏ ತಾತ, ನೋಡಿಯನು ನೀನು ನನ್ನ ನಿಂಗೆ?
ಸಂಗು ಏನಪ್ಪ ಇಲ್ಲಿ?
ನೀನು ನೋಡಿಯನು? ಕಾಣ್ತಾನೆ ಮನೆಯೊಳಗೆ ಎಲ್ಲಿ ಗಾಬರಿ ಹೋಗ್ಯಲ್ಲ ಏನ್ ಕತೆ?
ಓ, ನಿನ್ ಗರ್ಲ್ ಫ್ರೆಂಡ್?
ಹೌದು, ನಿಂಗೆ ಹಳ್ಳಿ ಒಳಗಿದ್ದಲ್ಲ ನಿಂಗೆ, ಹೆಸರು ಭಾಷೆ ನಿಂಗೆ.
ಏ ಗರ್ಲ್ ಫ್ರೆಂಡ್ ನಿಂಗೆ ಈಗ ಈಗ ಬ ಈಗ ಬಹಳ ಗಾಬರಿಯಿಂದ ಹೋದ್ಲಪ್ಪ.
ಹಾ, ಎಲ್ಲಿ ಎಲ್ಲಿ ಹೋದ್ಲು?
ಪಟ್ಟೆ ಪಟ್ಟೆ ಕೊಟ್ಟಿ ಹಣ ಹಳ್ಳಿಲಿ ಇರಲ್ಲ ನಮ್ಗೆ, ಇಲ್ಲಿ ಇಲ್ಲಿ ಪ್ರೇಮಿಗಳು ಬದುಕಕ್ ಆಗೋದಿಲ್ಲ, ನಾ ಹಳ್ಳಿಗೆ ಹೋಗ್ತೀನಿ, ಪಟ್ಟಣಕ್ಕೆ ಹೋಗ್ತೀನಿ ಅಂತ ಹೊರಟಾಳ.
ಹಣೆ ಬರ, ನನ್ನ ಹಣೆ ಬರ.
ಈಗ
ಹಳ್ಳಿಯಿಂದ ದಿಲ್ಲಿ ಆಗ್ಯದ ಮಾರಾಯ, ಹಳ್ಳಿ ಬಿಟ್ಟು ಹೆಂಗ ಹೋದಳು?
ಈಗ ಬಸ್ ಸ್ಟಾಪ್ ಅಲ್ಲಿ ಕಾಯ್ತಾ ಇದ್ದಾಳೆ, ನೀವು ಹೋದ್ರೆ ಸಿಗ್ತಾಳೆ ಬೇಗ.
ಆಯ್ತು ಆಯ್ತು ಆಯ್ತು, ನಾನು
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಹೊರಟ್ಬಿಡ್ತಾಳೆ ನೋಡಿ. ಹಂಗಾರೆ ಹೊರಡು, ಬೇಗ ಹೊರಡು ಹಂಗಾರೆ.
ಲೌಟ್ ಕೆ ಆ, ಲೌಟ್ ಕೆ ಆ, ಏ ನಿಂಗಿ ಹಳ್ಳಿ ಬಾ, ಮರಳಿ ಬಾ, ನಿಂಗೆ ಹಳ್ಳಿ ಬಾ, ಮರಳಿ ಬಾ ನಿನ್ನ ಹಳ್ಳಿಗೆ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಏನು ತಿಳಿದಂಗ ಹೊಂಟಿ ಮಳ್ಳಿ, ಏನು ತಿಳಿದಂಗ ಹೊಂಟಿ ಗೆಳತಿ, ನನ್ನ ಅಂಗಳಕ ಬಾವಳ್ಳಿ, ನನ್ನ ಅಂಗಳಕ ಬಾವಳ್ಳಿ.
ನಾ ಮರೆತಿಲ್ಲ ನಿನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ. ನಾ ಮರೆತಿಲ್ಲ ನಿನ್ನ ಹಳ್ಳಿ ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ, ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಹಾಡಿ ಆಡಿದ ಓಕಳಿ, ಹಾಡಿ ಆಡಿದ ಓಕಳಿ, ನಾ ಮರೆತಿಲ್ಲ ನಿನ್ನ ಹಳ್ಳಿ, ನಾ ಮರೆತಿಲ್ಲ ನಿನ್ನ ಹಳ್ಳಿ.
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಮುನಿಗ್ಯಾವ ಹೂಬಳ್ಳಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ, ಹುಡುಗಿ ಒಣಗ್ಯಾವ ಹೂಬಳ್ಳಿ. ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿ ಏನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿದ್ದು ನೀ ಮರತಿ ಏನ? ಹಾತರಿಗೆ ಪಲ್ಯ ತಿಂದು ಹರಗ್ಯಾಡಿ ಬಂದಾಗ, ಹಾತರಿಗೆ ಪಲ್ಯ ತಿಂದು ಹರಗ್ಯಾಡಿ ಬಂದಾಗ ಬಡಿಸಿಕೊಂಡಿದ್ದು ಮರ್ತಿ ಏನ? ಮನಸ ತುಡುಗ ಮಾಡಿದ ಕಳ್ಳಿ, ಮನಸ ತುಡುಗ ಮಾಡಿದ ಕಳ್ಳಿ, ನನ್ನ ಅಂಗಳಕ್ಕ ಬರಹಳ್ಳಿ, ನನ್ನ ಅಂಗಳಕ್ಕ ಬರಹಳ್ಳಿ.